Sachin Tendulkar ವಿಶ್ವ ಕ್ರಿಕೆಟ್ನ ಲೆಜೆಂಡರಿ Batsman, ವಿಶ್ವ ಕ್ರಿಕೆಟ್ನ ಅಸಂಖ್ಯಾತ ದಾಖಲೆಗಳ ಸರದಾರ, ಶತಕದ ಶತಕ ಬಾರಿಸಿದ ವಿಶ್ವದ ಏಕೈಕ Batsman, ಹಲವು ದಾಖಲೆಗಳ ಮೊದಲುಗಳಿಗೆ master blaster care of address. ಈ ಪೈಕಿ ಏಕದಿನ ಕ್ರಿಕೆಟ್ನ ಡಬಲ್ ಸೆಂಚುರಿ ಕೂಡ ಒಂದು. ಎರಡು ಸಾವಿರದ ಹತ್ತು ಫೆಬ್ರವರಿ ಇಪ್ಪತ್ನಾಲ್ಕು ಏಕದಿನ ಕ್ರಿಕೆಟ್ನಲ್ಲಿ ಸಚಿನ್ ಡಬಲ್ ಸೆಂಚುರಿ ಸಿಡಿಸಿದ ದಿನ. ಸೌತ್ ಆಫ್ರಿಕಾ ವಿರುದ್ಧ ಗ್ವಾಲಿಯರ್ನಲ್ಲಿ ಅಜೇಯ ಇನ್ನೂರು ರನ್ ಸಿಡಿಸಿದ ಈ ದಿನವನ್ನ ಯಾರ್ತಾನೇ ಮರೆಯೋಕ್ ಸಾಧ್ಯ? ವಿಶ್ವ ಕ್ರಿಕೆಟ್ನಲ್ಲೇ ಏಕದಿನದಲ್ಲಿ ಇನ್ನೂರು ರನ್ ಗಳಿಸಬಹುದು ಅನ್ನೋದನ್ನ ಮೊದಲ ಬಾರಿ ತೋರಿಸಿಕೊಟ್ಟು ಇತಿಹಾಸ ರಚಿಸಿದ್ರು ಸಚಿನ್. ಇಂಥ ಐತಿಹಾಸಿಕ ಸಾಧನೆ ಮಾಡಿದ ರಾತ್ರಿ ಸಚಿನ್ರನ್ನ ಸಂತೋಷ, ಭಯ ಎರಡೂ ಕಾಡ್ತಾ ಇತ್ತಂತೆ. ದ್ವಿಶತಕ ಸಿಡಿಸಿ ದಣಿದಿದ್ರು ಕೂಡ ಟೀಮ್ಮೇಟ್ಸ್ ಜೊತೆ ಸಂಭ್ರಮದಲ್ಲಿ ಭಾಗಿಯಾಗಿದ್ರಂತೆ. ಆ ಬಳಿಕ ಮೊಬೈಲ್ ತೆಗೆದು ಬಂದಿದ್ದ ಲೆಕ್ಕ ಇಲ್ಲದಷ್ಟು ಮೆಸೇಜ್ಗಳಿಗೆ ಧನ್ಯವಾದ ಹೇಳಿದ್ರಂತೆ. ಆ ಬಳಿಕ ಮಲಗೋಕೆ ಯತ್ನಿಸಿದ್ರೆ ನಿದ್ದೆ ಬರ್ಲಿಲ್ವಂತೆ. ಗ್ವಾಲಿಯರ್ನಲ್ಲಿ ಧೋನಿ ಹಾಗೂ ಸಚಿನ್ಗೆ ಸ್ಪೆಷಲ್ ರೂಮ್ ನೀಡಲಾಗಿತ್ತಂತೆ. ಅದು ಉಳಿದ ಆಟಗಾರರ ರೂಮ್ನಿಂದ ಬಹುದೂರದಲ್ಲಿತ್ತಂತೆ. ಅದ್ಧೂರಿ ರೂಮ್ನ ಲಿವಿಂಗ್ ರೂಮ್ ಗ್ಲಾಸ್ ಡೋರ್ನಿಂದ ಕೂಡಿತ್ತಂತೆ. ಆ ಗ್ಲಾಸ್ ಡೋರ್ನಿಂದ ಕಾಣ್ತಿದ್ದ ಹೊರಗಿನ ದೃಶ್ಯ, ಹೊರಗಿದ್ದ ದೊಡ್ಡ ದೊಡ್ಡ ಮರಗಳು, ಬೀಸ್ತಾ ಇದ್ದ ತಂಗಾಳಿ, ಕತ್ತಲು ಸಚಿನ್ರಲ್ಲಿ ಒಂದ್ ರೀತಿಯ ಭಯ ಹುಟ್ಟಿಸಿತ್ತಂತೆ. ಬಾತ್ರೂಮ್ ಲೈಟ್ ಆನ್ ಮಾಡ್ಕೊಂಡು ಮಲಗೋಕೆ ಯತ್ನಿಸಿದ್ರು ನಿದ್ದೆ ಬರದೆ ರಾತ್ರಿ ಪೂರ್ತಿ ಹಾಗೆ ಕಳೆದ್ರಂತೆ. ಈ ವಿಚಾರವನ್ನ Sachin Tendulkar ತಮ್ಮ ಆತ್ಮಕಥನದಲ್ಲಿ ಬರೆದುಕೊಂಡಿದ್ದಾರೆ.